Bengaluru Metro ರೈಲು ತಡೆದು ಪ್ರತಿಭಟನೆ, ಕೇಸ್ ದಾಖಲು. ನಮಸ್ಕಾರ, ಎಆರ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ಸುನೀತಾ ಆನಂದ್. ಮುಂಜಾನೆ ಕೆಲವು ವ್ಯಕ್ತಿಗಳ ಗುಂಪು ಹಳದಿ ಮಾರ್ಗದ ಮೊದಲ ರೈಲು ಹೊರಡುವುದನ್ನು ಆರ್ವಿ ರಸ್ತೆ ಮೆಟ್ರೋ ನಿಲ್ದಾಣದಲ್ಲಿ ಉದ್ದೇಶಪೂರ್ವಕವಾಗಿ ಅಡ್ಡಿಪಡಿಸಿತು. ಇದರ ಪರಿಣಾಮವಾಗಿ ಆರು ಗಂಟೆಗೆ ಹೊರಡಬೇಕಿದ್ದ ರೈಲು ಆರು ಮೂವತ್ತೈದಕ್ಕೆ ಹೊರಡಿತು. Namma Metro ಸಂಚಾರದಲ್ಲಿ ತಡವಾದ ಕಾರಣ ಹಾಗೂ ಆರ್ವಿ ರಸ್ತೆ ಮೆಟ್ರೋವನ್ನು ನಿಗದಿತ ಸಮಯಕ್ಕಿಂತ ಮೊದಲು ಆರಂಭಿಸಲು ಒತ್ತಾಯಿಸಿ ಕೆಲ ಕಿಡಿಗೇಡಿಗಳು ಮೆಟ್ರೋ ರೈಲನ್ನು ತಡೆದು ಗಲಾಟೆ ಮಾಡಿದ ಕಾರಣ ಮೆಟ್ರೋ ಮಾರ್ಗದ ಸಂಚಾರ ಅರ್ಧ ಗಂಟೆ ವಿಳಂಬವಾದ ಘಟನೆ ನಡೆದಿತ್ತು. ಈ ವಿಚಾರವಾಗಿ ಬೆಂಗಳೂರಿನ ಜಯನಗರ ಠಾಣೆಗೆ ಮೆಟ್ರೋ ಪ್ರಾಧಿಕಾರ ಅಧಿಕೃತ ದೂರು ನೀಡಿರುವುದಾಗಿ ತಿಳಿಸಲಾಗಿದೆ. ಅಷ್ಟಕ್ಕೂ ಏನಾಯಿತು, ಇನ್ನು ಏನಕ್ಕಾಗಿ ಪ್ರತಿಭಟನೆ ನಡೆಸಲಾಯಿತು ಎಂದು ನೋಡುವುದಾದರೆ, ಹಸಿರು ಮಾರ್ಗದ ಮೂಲಕ ಬಂದ ಪ್ರಯಾಣಿಕರು ಹಳದಿ ಮಾರ್ಗದ ಪಥ ಬದಲಾವಣೆಗಾಗಿ ಕಾಯುತ್ತಿದ್ದರು. ಮುಂಜಾನೆ ಐದು ಗಂಟೆ ಬದಲಿಗೆ ಆರು ಗಂಟೆಗೆ ಮೆಟ್ರೋ ಸಂಚಾರ ಹಿನ್ನೆಲೆ ಮೆಟ್ರೋ ರೈಲಿನ ಡೋರ್ ಕ್ಲೋಸ್ ಆಗಲು ಬಿಡದೆ ತಡೆದಿದ್ದಾರೆ. ಹೀಗಾಗಿ ಆರು ಗಂಟೆಗೆ ಹೊರಡಬೇಕಿದ್ದ ಮೆಟ್ರೋ ರೈಲು ಸರಿಸುಮಾರು ಅರ್ಧ ಗಂಟೆ ತಡವಾಗಿ ಆರು ಮೂವತ್ತಕ್ಕೆ ಸಂಚಾರ ಆರಂಭವಾಯಿತು. ಹೀಗಾಗಿ ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಬೊಮ್ಮಸಂದ್ರ ಕಡೆಗೆ ಶಾರ್ಟ್ ಲೂಪ್ ಮಾಡಲಾಯಿತು. ಇದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗಿದೆ ಎಂದು ಜಯನಗರ ಪೊಲೀಸ್ ಠಾಣೆಗೆ ಬಿಎಂಆರ್ಸಿಎಲ್ ಅಧಿಕಾರಿಗಳು ದೂರು ನೀಡಿದ್ದಾರೆ. ಈ ವಿಚಾರವಾಗಿ Bengaluru Metro ಪ್ರಾಧಿಕಾರ ಅಧಿಕೃತವಾಗಿ ಸುದೀರ್ಘ ಮಾಧ್ಯಮ ಪ್ರಕಟಣೆ ಹಾಗೂ ಸಾರ್ವಜನಿಕ ಮಾಹಿತಿ ಬಿಡುಗಡೆ ಮಾಡಿದ್ದು, ಹದಿನೇಳನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಕೆಲವು ವ್ಯಕ್ತಿಗಳ ಗುಂಪು ಹಳದಿ ಮಾರ್ಗದ ಮೊದಲು ರೈಲು ಹೊರಡುವುದನ್ನು ಆರ್ವಿ ರಸ್ತೆ ಮೆಟ್ರೋ ನಿಲ್ದಾಣದಲ್ಲಿ ಉದ್ದೇಶಪೂರ್ವಕವಾಗಿ ಅಡ್ಡಿಪಡಿಸಿತು. ಇದರ ಪರಿಣಾಮವಾಗಿ ಆರು ಗಂಟೆಗೆ ಹೊರಡಬೇಕಿದ್ದ ರೈಲು ಆರು ಮೂವತ್ತೈದಕ್ಕೆ ಹೊರಡಿತು. ಇದರಿಂದಾಗಿ ಎಲ್ಲ ರೈಲುಗಳ ಸಂಚಾರದಲ್ಲಿ ವಿಳಂಬ ಉಂಟಾಯಿತು. ಸೇವೆಯನ್ನು ಸ್ಥಿರಗೊಳಿಸಲು ಒಂದು ರೈಲನ್ನು ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಲ್ಲಿ ಶಾರ್ಟ್ ಲೂಪ್ ಮಾಡಲಾಯಿತು. ಇಂತಹ ಕೃತ್ಯಗಳು ಅನೇಕ ಸಲ ಪ್ರಯಾಣಿಕರಿಗೆ ಅನಾನುಕೂಲತೆ ಉಂಟು ಮಾಡುವುದಷ್ಟೇ ಅಲ್ಲದೆ ಮೆಟ್ರೋ ಸಂಚಾರದ ಸುರಕ್ಷತೆ ಮತ್ತು ದಕ್ಷತೆಯ ಕಾರ್ಯಾಚರಣೆಯನ್ನು ಹಾನಿಗೊಳಿಸುತ್ತದೆ. ಮೆಟ್ರೋ ರೈಲು ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ಇಂತಹ ವ್ಯತ್ಯಯಗಳಿಗೆ ಸಜೆ ಅಥವಾ ದಂಡ ಎರಡನ್ನೂ ವಿಧಿಸಬಹುದು. ಈ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಪೊಲೀಸರಿಗೆ ಅಧಿಕೃತ ದೂರು ಸಲ್ಲಿಸಲಾಗಿದೆ. ನವೆಂಬರ್ ಒಂದರಿಂದ ಐದನೇ ರೈಲನ್ನು ಪರಿಚಯದೊಂದಿಗೆ ಹಳದಿ ಮಾರ್ಗದ ಸೇವೆಯ ಆರಂಭವನ್ನು ಐದು ಮೂವತ್ತರಿಂದ ಆರಕ್ಕೆ ಪ್ರಾರಂಭಿಸಲಾಯಿತು. ಪೀಕ್ ಅವರ್ ಹೆಡ್ವೇಯಲ್ಲಿ ರೈಲುಗಳನ್ನು ಹತ್ತೊಂಬತ್ತು ನಿಮಿಷದಿಂದ ಹದಿನೈದು ನಿಮಿಷಕ್ಕೆ ಆವರ್ತನ ಕಡಿಮೆಗೊಳಿಸಲಾಯಿತು. ಮುಂಬರುವ ತಿಂಗಳುಗಳಲ್ಲಿ ಹೆಚ್ಚುವರಿ ರೈಲು ಸೆಟ್ಗಳನ್ನು ಕಾರ್ಯಾರಂಭ ಮಾಡುವುದರಿಂದ ಹಳದಿ ಮಾರ್ಗದ ಸೇವೆ ಇನ್ನಷ್ಟು ಉತ್ತಮವಾಗಲಿದೆ.
Namma Metro ಸುರಕ್ಷಿತ, ವಿಶ್ವಾಸಾರ್ಹ ಮತ್ತು ಪರಿಣಾಮಕಾರಿ ಸೇವೆಗಳನ್ನು ಒದಗಿಸಲು ಬದ್ಧವಾಗಿದೆ. ಪ್ರಸ್ತುತ ಪ್ರಯಾಣಿಕರ ಅನುಕೂಲಕ್ಕಾಗಿ ಬಿಎಂಆರ್ಸಿಎಲ್ ಪೀಕ್ ಅವಧಿಯಲ್ಲಿ ಹಳದಿ ಮಾರ್ಗದಲ್ಲಿ ಎಲ್ಲಾ ರೈಲುಗಳನ್ನು ಬಳಸುತ್ತಿದ್ದು, ಶೇಕಡಾ ನೂರರಷ್ಟು ಪೀಕ್ ಆವರ್ತನಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಪ್ರಯಾಣಿಕರ ಅನುಕೂಲಕ್ಕೆ ಆದ್ಯತೆ ನೀಡುತ್ತದೆ. ನಿರ್ವಹಣಾ ಮೀಸಲುಗಾಗಿ ತಾತ್ಕಾಲಿಕವಾಗಿ ಬಿಡಿ ರೈಲಿನ ನಿರ್ಬಂಧನೆಯನ್ನು ಸಹ ಮುಂದೂಡಿದೆ. ಬಿಎಂಆರ್ಸಿಎಲ್ ಎಲ್ಲಾ ಪ್ರಯಾಣಿಕರು ಸಹಕರಿಸಿ ಮೆಟ್ರೋ ಸೇವೆಯನ್ನು ಸರಾಗವಾಗಿ ನಡೆಯಲು ಸಹಾಯ ಮಾಡುವಂತೆ ವಿನಂತಿಸುತ್ತದೆ. ಪ್ರಯಾಣಿಕರ ಅನುಭವವನ್ನು ಸುಧಾರಿಸಲು ಮತ್ತು ವಿಶ್ವಾಸಾರ್ಹ ಸೇವೆ ನೀಡಲು ನಾವು ಸದಾ ಬದ್ಧರಾಗಿದ್ದೇವೆ. ನಾವು ರಚನಾತ್ಮಕ ಅಭಿಪ್ರಾಯಗಳು ಮತ್ತು ಸಲಹೆಗಳನ್ನು ಸದಾ ಸ್ವಾಗತಿಸುತ್ತೇವೆ ಮತ್ತು ಕಾರ್ಯಪ್ರವೃತ್ತವಾಗಿ ಸಾಧ್ಯವಿರುವ ಎಲ್ಲಾ ಸಲಹೆಗಳನ್ನು ಪರಿಗಣಿಸುತ್ತೇವೆ ಎಂದು ತಿಳಿಸಿದೆ.